Good morning friends, Malathi cooking ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮಾಧ್ವರ ಮನೆ ಬೇಳೆ ಹೋಳಿಗೆ ಯಾವತ್ತಾದರೂ ತಿಂದಿದ್ದೀರಾ? ಇಲ್ಲ ಅಂತಂದರೆ ಇವತ್ತಿನ ವಿಡಿಯೋನಲ್ಲಿ ನಾನು ಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದನ್ನು ಹೇಗೆ ಮಾಡೋದು ಮತ್ತು ಅದ್ರ ಪ್ರೋಸೆಸ್ ಏನು ಅಂತ ಇವಾಗ ನೋಡ್ಕೊಳ್ಳೋಣ. ನಾನಿವಾಗ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಒಂದು ಪರಾತಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೋಡಿ, ಇವಾಗ ಹೇಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಚಪಾತಿ ಹದಕ್ಕಿಂತ ಸ್ವಲ್ಪ ನೀರಾಗಿ ಬರಬೇಕು ಫ್ರೆಂಡ್ಸ್. ಚಪಾತಿ ಹದದಷ್ಟು ಗಟ್ಟಿಯಾಗಿರಬಾರ್ದು, ಸ್ವಲ್ಪ ನೀರಾಗಿ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ ಇವಾಗ ಯಾವ ಥರ ಆಗಿದೆ. ಈ ಥರ ಅಳಕವಾಗಿ ಹಿಂಗಿರಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ. ನಾದ್ಕೊಂಡು ಇದ್ರ ಮೇಲೆ ಇವಾಗ ಒಂದು ಸ್ವಲ್ಪ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಅಷ್ಟು ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಈ ಥರ ನಾದ್ಕೊಂಡಾದಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಇದ್ರ ಮೇಲೆ ಎಣ್ಣೆ ಹಾಕಿ ಸವರಿ ಆಮೇಲೆ ಒಂದು ತ್ರೀ ಟು ಫೋರ್ ಅವರ್ಸ್ ಇದನ್ನು ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಡೋಣ ಫ್ರೆಂಡ್ಸ್. ಆವಾಗಲೇ ಚೆನ್ನಾಗಾಗೋದು. ಇವಾಗ ನಾವು ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಕುಕ್ಕರ್ಗೆ ಇವಾಗ ಒಂದು ಕಪ್ಪಷ್ಟು ಇದನ್ನು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಒಂದು ಮುಕ್ಕಾಲಷ್ಟು ನಾನಿವಾಗ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ಪಷ್ಟು. ನೀವೇ ಬೇಕಂದರೆ ಇನ್ನೊಂದು ಚೂರು ಜಾಸ್ತಿ ತೊಗೊಳ್ಳಿ. ಹಾಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಬೇಳೆ ಹಾ ಅರಶಿನ ಹಾಕಿಬಿಟ್ಟು ನೀರು ಹಾಕಿ ನಾವು ಇದನ್ನು ಕುಕ್ಕರಲ್ಲಿ ಒಂದು ಮೂರು ಸತಿ ಕೂಗಿಸ್ಕೊಳ್ಳೋಣ. ನೋಡಿ ಇವಾಗ ಈ ಥರ ಬೆಂದು ಈ ಥರ ಆಗಿದೆ. ಸ್ವಲ್ಪ ಮ್ಯಾಶ್ ಆಗೋ ಥರ ಇದನ್ನು ಮಾಡಿಕೊಂಡು ಒಂದು ಕಡಾಯಿಗೆ ಇವಾಗ ಇದನ್ನು ಹಾಕ್ಕೊಳ್ಳೋಣ. ನಾವು ಸಣ್ಣ ಉರಿನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಬೆಲ್ಲ ಇಟ್ಕೊಂಡಿದ್ವಲ್ಲ, ಈಗ ಒಂದು ಮುಕ್ಕಾಲು ಪಾವಷ್ಟು ಅಥವಾ ಒಂದು ಮುಕ್ಕಾಲಷ್ಟು ನಾನು ಬೆಲ್ಲ ಇಟ್ಕೊಂಡಿದ್ನಲ್ಲ, ಆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಿಧಾನ ಸಣ್ಣ ಉರಿನಲ್ಲಿ ಹುರ್ಕೊಳ್ಳೋಣ. ಇವಾಗ ಬೆಲ್ಲ ಎಲ್ಲ ಕರಗ್ತಾ ಬರುತ್ತೆ. ಇವಾಗ ನಾವು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಆ ತೆಂಗಿನಕಾಯಿ ತುರಿ ತುರಿ ಕೂಡ ಹಾಕ್ಕೊಂಡು ಇವಾಗ ಮತ್ತೆ ತಿರ್ಗಾ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ನೋಡಿ ಈ ಥರ ಸ್ವಲ್ಪ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಇವಾಗ ನೀರು ಥರ ಆಗಿದೆ, ಇವಾಗ ಅಳಕವಾಗಿದೆ. ಇದನ್ನು ನಾವು ಆಫ್ ಮಾಡಿ ಇಟ್ಕೊಂಬಿಡೋಣ. ಹಾಗೆ ಚೆನ್ನಾಗಿ ಆರಿದ ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ ಸೇಮ್ ಕಡಾಯಿಗೆ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ, ಬಟ್ ಇದು ಉಂಡೆ ಕಟ್ಟೋಕ್ಕಾಗಲ್ಲ, ಕೈಗೆ ಮೆತ್ಕೊಳ್ತಾ ಇದೆ. ಸೊ ಇವಾಗ ನಾವು ಸಣ್ಣ ಉರಿನಲ್ಲಿ ಇದನ್ನು ನಾವು ಚೆನ್ನಾಗಿ ಹುರ್ಕೊಳ್ತಾ ಬರಬೇಕು. ನೋಡಿ ಇವಾಗ ಸ್ವಲ್ಪ ತಳ ಬಿಡ್ತಾ ಬಂದಿದೆ. ಈ ಟೈಮ್ನಲ್ಲಿ ನಾವು ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಜಾಕಾಯಿನ ತುರಿದು ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಒಂದು ಸತಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ ಚೆನ್ನಾಗಾಗಿದೆ. ಇವಾಗ ಹೂರಣ ಮಾಡಿಕೊಂಡು ನಾವಿವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ ಉಂಡೆ ಎಷ್ಟು ಕ್ಲೀನಾಗಿ ಬರ್ತಾಯಿದೆ. ಇವಾಗ ಹಾಗೆ ಕಣಕ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಈ ಥರ ಕಣಕದಿಂದ ಉಂಡೆಗಳನ್ನ ಮಾಡಿ ರೆಡಿ ಮಾಡ್ಕೊಂಡು ಬಿಡೋಣ ಫ್ರೆಂಡ್ಸ್. ಒಂದು ಕಡೆಗೆ ನೋಡಿ, ನಾನೊಂದು ಬಾಳೆ ಎಲೆ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಇಟ್ಕೊಂಡು ಅದ್ರ ಮೇಲೆ ಎಲ್ಲ ಕಣಕದ ಉಂಡೆಗಳನ್ನು ಮಾಡಿಬಿಟ್ಟು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅಷ್ಟು ರೆಡಿ ಮಾಡ್ಕೊಂಡ್ಬಿಟ್ರೆ ಮಾಡೋದಕ್ಕೆ ನಮಗೆ ಬೇಗ ಬೇಗ ಮಾಡ್ಕೊಳ್ತಾ ಬರ್ಬೋದು. ಹಾಗೆ ಇವಾಗ ಹೂರಣ ಕೂಡ ಆರಿದೆ ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಬರ್ತಾಯಿದೆ. ಕೈಗೆ ಒಂಚೂರು ಕೂಡ ಮೆತ್ಕೊಳ್ತಾ ಇಲ್ಲ. ಈ ಹೂರಣದ ಉಂಡೆಗಳನ್ನು ನಾವಿವಾಗ ಎಲ್ಲ ರೆಡಿ ಮಾಡ್ಕೊಂಡು ಬಿಡೋಣ. ಆಮೇಲೆ ಮಾಡ್ಕೊಳ್ಳೋದಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗೆಲ್ಲ ಹೂರಣದ ಉಂಡೆಗಳು ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನಾನೊಂದು ಬಾಳೆ ಎಲೆ ಮೇಲೆ ಕಣಕ ಮತ್ತು ಹೂರಣ ಎರಡನ್ನೂ ಇಟ್ಕೊಂಡಿದ್ದೀನಿ. ಇವಾಗ
ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಣಕ ರೆಡಿಯಾಗಿದೆ. ಎಲ್ಲ ಉಂಡೆಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ, ಹಾಗೆ ಹೂರಣದ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಣಕದಲ್ಲಿ ಹೂರಣ ಇಟ್ಬಿಟ್ಟು ಕ್ಲೀನಾಗಿ ನೋಡಿ ಈ ಥರ ಕ್ಲೋಸ್ ಮಾಡಿಕೊಂಡು ಅದನ್ನು ಒಂದೊಂದೇ ಎಲ್ಲದರಲ್ಲೂ ಹೂರಣ ತೆಗೆದಿಟ್ಕೊ ಇಟ್ಕೊಂಡ್ಬಿಡೋಣ. ಅವಾಗ ಏನಾಗುತ್ತೆ, ಹೋಳಿಗೆ ಮಾಡೋದು ಈಸಿ ಆಗುತ್ತೆ. ಇವಾಗ ನೋಡಿ ಎಲ್ಲದರಲ್ಲೂ ಈ ಥರ ಕ್ಲೀನಾಗಿ ಸ್ಟಫಿಂಗ್ ರೆಡಿ ಮಾಡ್ಕೊಂಡ್ಬಿಡೋಣ. ಇವಾಗ ಎಲ್ಲದರಲ್ಲೂ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಒಂದೊಂದೇ ಉಂಡೆ ತೊಗೊಂಡು ಈ ಥರ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದನ್ನು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಲಟ್ಟಿಸ್ಬೋದು ಇದು. ಅದಕ್ಕಾಗಿ ನಾನು ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸೋದು ಮಾಧ್ವರ ಮನೆಗಳಲ್ಲೇ, ಹಾಗಾಗಿ ನಾನು ಮಾಧ್ವರ ಮನೆ ಹೋಳಿಗೆ ಅಂತ ಹೇಳಿದ್ದೀನಿ. ಇವಾಗ ನೋಡಿ ನೀಟಾಗಿ ಇವಾಗ ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆ ಇದ್ರ ಮೇಲೆ ಸವರ್ಕೊಳ್ಳೋಣ. ಸವರ್ಕೊಂಡು ಇವಾಗ ನಾವು ಒಂದು ಕಾದಿರೋ ಹೆಂಚು ಮೇಲೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎರಡು ಕಡೆಯೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸುಟ್ಕೊಂಡು ಬ್ರೌನ್ ಕಲರ್ ಬರಬೇಕು ಫ್ರೆಂಡ್ಸ್. ಗೋಲ್ಡನ್ ಬ್ರೌನ್ ಬಂದಿದ ತಕ್ಷಣ ಇದನ್ನು ನಾವು ತೆಕ್ಕೊಳ್ಳೋಣ. ಇವಾಗ ಈ ಥರ ಇನ್ನೊಂದು ಹೋಳಿಗೆನೂ ಇದೇ ಥರನೇ ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ಳೋಣ. ಕಣಕ ಎಲ್ಲ ನೋಡಿ ಚೆನ್ನಾಗಿ ಆಗಿರೋದ್ರಿಂದ, ಎಷ್ಟೊತ್ತು ನೆಂದಿರೋದ್ರಿಂದ ಹೂರಣ ಇಟ್ಬಿಟ್ಟು ನೀಟಾಗಿ ಯಾವ ಥರ ಲಟ್ಟಿಸಿದ್ರೆ ಆ ಥರ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ತುಂಬ ಫಾಸ್ಟಾಗಿ ಲಟ್ಟಿಸ್ಬೋದು. ಮತ್ತು ಹೂರಣ ಕೂಡ ಈವನ್ನಾಗಿ ಸ್ಪ್ರೆಡ್ ಆಗಿದೆ ನೋಡಿ ಫ್ರೆಂಡ್ಸ್. ಒಂಚೂರು ಕೂಡ ನಿಮಗೆ ಖಾಲಿ ಜಾಗ ಅಂತ ಅನ್ಸಲ್ಲ, ಹೂರಣ ಬರೀ ಕಣಕ ಇರೋ ಥರ. ಸೊ ಇದ್ರ ಮೇಲೂ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇವಾಗ ಎರಡು ಕಡೆಯೂ ಇದನ್ನು ತವದ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಬ್ರೌನ್ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನು ಚೆನ್ನಾಗಿ ಎರಡು ಕಡೆಯೂ ಸುಟ್ಕೊಳ್ಳೋಣ. ನೋಡಿ ಇವಾಗ ಇದಾಗಿದೆ. ಇದನ್ನು ಕೂಡ ಇವಾಗ ನಾವು ತೆಕ್ಕೊಂಡ್ಬಿಡೋಣ. ಇದೇ ಥರ ಎಲ್ಲ ಉಂಡೆಗಳನ್ನು ನಾವು ತಗೊಂಡು ಲಟ್ಟಿಸಿ ಇವಾಗ ಎಲ್ಲನೂ ಹೋಳಿಗೆಗಳನ್ನು ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಹೋಳಿಗೆ ರೆಡಿಯಾಗಿದೆ. ನಾನು ಇವಾಗ ಒಂದು ಬಾಳೆ ಎಲೆ ಮೇಲೆ ಇದನ್ನು ಒಂದ್ರ ಪಕ್ಕ ಒಂದು ಇಟ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಹೋಳಿಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಯಾವುದೇ ಹಬ್ಬಗಳಲ್ಲಾಗಲಿ, ಹೊಸ ವರ್ಷ ಅಂದರೆ ಯುಗಾದಿ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಮತ್ತು ಶ್ರಾವಣ ಮಾಸದ ಎಲ್ಲ ಶುಕ್ರವಾರಗಳಲ್ಲಿ ಎಲ್ಲ ದಿನ ಮಾಡ್ಕೊಳ್ಳೋದಕ್ಕೂ ತುಂಬಾ ಒಳ್ಳೆ ಭಕ್ಷ್ಯ ಇದು. ಇದನ್ನು ನೀವು ಈ ಥರ ಒಂದು ಹೋಳಿಗೆ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.